ಏನಾಗುತ್ತಂದರೆ, ಇದು ನದಿ ಮೂಲಗಳಲ್ಲಿ, ಸಮುದ್ರ ಮೂಲಗಳಲ್ಲಿ ಸಿಗ್ತದೆ, ತೊಗೊಂಬರ್ತೀವಿ. ಇದು ಹುರಿದಾಗ, ಇದು ಬಾಣಲೆಲ್ಲ ಹುರಿದ್ರೆ ಒಳಗಡೆ ಒಂದು ಲೇಹ, ಇದು ಲೇಹರ್ ಬರ್ತದೆ,
ಮೈಸೂರ್ ಸ್ಯಾಂಡಲ್ ಸಾಬೂನು ಪ್ರಕೃತಿಯಷ್ಟೇ ತಾಜಾ ಮತ್ತು ಪರಿಶುದ್ಧ.
ಅಂದರೆ ಪದರ ಬರ್ತದೆ. ಆ ಪದರವನ್ನು ತಗೊಂಡು ಅದನ್ನು ಹಸುವಿನ, ನಾಟಿ ಹಸುವಿನ, ದೇಶಿ ಹಸುವಿನ ಬೆಣ್ಣೆಯಲ್ಲಿ ಕಲಸಿ ತೊಗೊಂಡ್ರೆ ಹೆಣ್ಣು ಮಕ್ಕಳ ಸಮಸ್ಯೆಗಳು ಪರಿಹಾರ ಆಗ್ತದೆ ಇದು. ಆಮೇಲೆ ಇದ್ರ ಜೊತೆಗೆ ತ್ರಿಫಲ ತಗೋಬೇಕು. ಯಾಕಂದರೆ ಮನುಷ್ಯನಿಗೆ ವಾತ ಪಿತ್ತ ಕಫ ತ್ರಿದೋಷ ಇಲ್ಲದ ಮನುಷ್ಯ ನೂರು ಕಾಲ ಬಾಳುವಂಥ ಬಾಳಬಹುದಂತ ಅನೇಕ ಋಷಿಮುನಿಗಳು. ಖಂಡಿತವಾಗಿ ನೀವು ಸಹಿತ ಆಹಾರದಲ್ಲಿ ಉತ್ತಮ ಆಹಾರ ತಗೋಬೇಕು. ಮತ್ತು ಈ ಅಂಗಡಿಗಳಲ್ಲಿ ಸಿಗ್ತದಲ್ಲ ರೆಡಿಮೇಡ್ ಊಟ, ದಯವಿಟ್ಟು ಪಾರ್ಸಲ್ ತಗೋಬೇಡಿ. ಕೂತಿ ತವ ತರ್ಸ್ಕೊಂಡು ತಿಂತೀರಾ, ಅದು ಎಫೆಕ್ಟ್ ಆಗುತ್ತೆ. ನೀವು ಒಳ್ಳೆಯ ಉತ್ತಮವಾದಂಥ ದಿನಸಿಗಳು ತಿನ್ನಿ. ನ ಸಿರಿಧಾನ್ಯಗಳಿದ್ದಾವೆ. ಆಮೇಲೆ ನೀವು ಯಾವುದು ಶರಾಪುಂಕ ಅಂತೀವಿ ನಾವು ಅಲ್ಲಿ, ಅದು ಯಾಕಂದರೆ ನರನಾಡಿಗಳಿಗೆ ಒಳ್ಳೆಯ ಇದಾಗ್ತದೆ ನೋಡಿ. ಶರಾಪುಂಕ, ಬಲ, ಅತಿಬಲ, ಮಹಾಬಲ, ಭೀಮನ ಕಡ್ಡಿ ಇವೆಲ್ಲ ನಾವು ಉಪಯೋಗಿಸ್ಬೇಕು. ಇದ್ರ ಜೊತೆಗೆ ನಾವು ಆಹಾರದಲ್ಲಿ ನೀವು ಕಷಾಯ ಮಾಡ್ಕೊಂಡು ಕುಡೀರಿ. ತಂಗಾಡಿ ಹೂವು, ನನ್ನಾರಿ, ಆಮೇಲೆ ನಿಂಬೆ ಹುಲ್ಲು, ಇವೆಲ್ಲ ಕಷಾಯ ಮಾಡ್ಕೊಂಡು ಕುಡಿದ್ರೆ ಜೀರ್ಣಕಾರಕ ಶಕ್ತಿಗಳು ಉತ್ಪತ್ತಿಯಾಗಿ ರೋಗ ನಿರೋಧಕ ಶಕ್ತಿ ಮೈಯಲ್ಲಿ ಉತ್ಪತ್ತಿಯಾದಾಗ ಖಂಡಿತ ಯಾವುದೇ ನಿಮಗೆ ರೋಗಗಳು ಬರೋದಿಲ್ಲ.